ಯೋಚನೆ ಆಗುತ್ತೆ, ಇವನೇನ್ ಸುಂದರ ಇಲ್ವಾ, ಇವನ್ ರೂಪವಂತ ಇಲ್ವಾ, ಇವನ್ ಒಳ್ಳೆ ಗುಣ ಇಲ್ವಾ? ಇವತ್ತಿನವರೆಗೂ ಒಂದು ಅಡಿಕೆ ಹೋಳು ಕೈಯಲ್ಲಿ ಹಾಕಲ್ಲ, ಒಂದು ಸಿಗರೇಟ್ ಕೈ. ಇಷ್ಟು ಒಳ್ಳೆ ಗುಣ ಇರೋ ಹುಡುಗನ ಒಂದು ಹೆಣ್ಣು ಯಾಕೆ ಸಿಗ್ತಾ ಇಲ್ಲ, ಅಥವಾ ಇವನಿಗೆ ಯಾಕೆ ಸೆಟ್ ಆಗ್ತಾ ಇಲ್ಲ? ಇದೇ ಡೇ ನೈಟ್ ಯೋಚನೆ. ದಿನಾ ಪ್ರೇ ಮಾಡ್ತೀನಿ ದೇವರಿಗೆ.
ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದ ಸ್ಟಾರ್ ನಿರ್ದೇಶಕ tarun sudeer ಹಾಗೂ ನಟಿ ಸೋನಲ್ ಮೊನ್ನೆ ಮೊನ್ನೆಯಷ್ಟೇ ಹಸೆಮಣೆಯೇರಿದ್ದಾರೆ. ಸುಮಾರು ಎರಡು ವರ್ಷಗಳ ಕಾಲ ಪ್ರೀತಿ ಮಾಡಿ ಒಬ್ರಿಗೊಬ್ರು ಮದುವೆ ಅನ್ನೋ ಬಂಧಕ್ಕೆ ಗಂಟು ಬಿದ್ದಿದ್ದಾರೆ. ಮದುವೆ ಕಾರ್ಯಕ್ರಮಗಳೆಲ್ಲ ಮುಗಿತಾ ಇದ್ದಂತೆ ಈಗ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿ ಮುಗಿಸಿದ್ದಾರೆ. ಆತ್ಮೀಯರೇ, ಈ ಹಿಂದೆ ನಟಿ ಸೋನಲ್ ಅವರ ಬದುಕಿನ ಕಥೆಯನ್ನ ನಿಮ್ಮ ಮುಂದೆ ತೆರೆದಿಡೋ ಕೆಲಸ ಮಾಡಿದ್ವಿ. ಅವರ ತಂದೆ ಸಾವನ್ನಪ್ಪಿದ ಹೇಗೆ, ಸೋನಲ್ ಅವರ ಹಿನ್ನೆಲೆ ಏನು, ನಾಲ್ಕು ಜನ ಹೆಣ್ಮಕ್ಳದ್ದೇ ಇದ್ದ ಸಂಸಾರದಲ್ಲಿ ಈ ಮಟ್ಟಕ್ಕೆ ಬೆಳೆದು ನಿಂತಿದ್ ಹೇಗೆ, ಇದೆಲ್ಲದರ ಬಗ್ಗೆಯೂ ಒಂದಿಷ್ಟು ಮಾಹಿತಿ ಕೊಡೋ ಕೆಲಸ ಮಾಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಸೋನಲ್ ಅವರ ಪತಿ ತರುಣ್ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಹೇಳ್ತೀವಿ. ಆತ್ಮೀಯರೇ, ನಟ ತರುಣ್ ಇವತ್ತು ಕನ್ನಡ ಸಿನಿಮಾ ರಂಗದ ಪಾಲಿನ ಸ್ಟಾರ್ ಡೈರೆಕ್ಟರ್. ಒಂದೇ ಒಂದು ಸಿನಿಮಾ ಮಾಡ್ಕೊಡಿ ಅಂತ ಕೋಟಿ ಕೋಟಿ ಆಫರ್ ಮಾಡೋರಿದ್ದಾರೆ. ಆದ್ರೆ ಇದೇ ಹತ್ತು ವರ್ಷದ ಹಿಂದಿನ ಸ್ಥಿತಿ ಬೇರೆಯೇ ಇತ್ತು. ಅದೆಲ್ಲವೂ ಬಹುತೇಕರಿಗೆ ಗೊತ್ತಿದೆ. ಆದ್ರೆ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ತರುಣ್ ಮದುವೆ ಮಾಡೋದಕ್ಕೆ ಹೆತ್ತ ತಾಯಿ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಕಂಡ ಕಂಡ ದೇವರ ಬಳಿ ಹರಕೆ ಹೊತ್ತಿದ್ರು, ನೂರಾರು ಹುಡ್ಗಿರನ್ನ ನೋಡಿದ್ರು, ಆದ್ರೆ ಎಲ್ಲೂ ಹೆಣ್ ಸಿಕ್ಕಿರ್ಲಿಲ್ಲ. ಇದು tarun sudeer ಅವರ ತಾಯಿಯನ್ನ ಕುಗ್ಗುವಂತೆ ಮಾಡಿತ್ತು. ತರುಣ್ ಮದುವೆ ಹಿಂದಿನ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮದುವೆ ಅನ್ನೋದು ಪ್ರತಿಯೊಬ್ಬರ ಕನಸು. ಆದ್ರೆ ಎಲ್ರಿಗೂ ಅಂದ್ಕೊಂಡಂತೆ ಆಗೋದಿಕ್ಕಾಗಲ್ಲ. ಕೆಲವರಿಗೆ ಹಣಕಾಸಿನ ಸಮಸ್ಯೆ ಇದ್ರೆ ಇನ್ನು ಕೆಲವರಿಗೆ ಏನೇನೋ ಸಮಸ್ಯೆ ಇರುತ್ತೆ. ಆದ್ರೆ ತರುಣ್ಗೆ ಹೆಣ್ಣು ಸಿಗ್ತಾ ಇರ್ಲಿಲ್ಲ ಅನ್ನೋದೇ ಸಮಸ್ಯೆಯಾಗಿತ್ತು. ನಡೆ ನುಡಿಯಲ್ಲಿ ಗುಣವಂತ, ತಕ್ಕ ಮಟ್ಟಿಗೆ ದುಡ್ಡು ಕಾಸು ಮಾಡ್ಕೊಂಡಿದ್ರು, ಒಳ್ಳೆ ಸ್ಟಾರ್ ಡೈರೆಕ್ಟರ್ನ ಪಟ್ಟಕ್ಕೆ ಆಗತಾನೆ ಬರ್ತಾ ಇದ್ರು. ಆದ್ರೂ ಮದುವೆ ಬಗ್ಗೆ ಯೋಚನೆ ಮಾಡಿರ್ಲಿಲ್ಲ. ಎಲ್ಲೇ ಹೋದ್ರೂ ತರುಣ್ ಅವರನ್ನ ಅವರ ಅಭಿಮಾನಿಗಳು ಮದುವೆ ವಿಷಯವಾಗಿಯೇ ಪ್ರಶ್ನೆ ಮಾಡ್ತಿದ್ರು. ಆಗೆಲ್ಲ tarun sudeer ಕೊಡ್ತಾ ಇದ್ದ ಉತ್ತರ ಒಂದೇ, ಸದ್ಯಕ್ಕೆ ಮದುವೆ ಬಗ್ಗೆ ಆಲೋಚನೆ ಇಲ್ಲ, ಮದುವೆ ಆಗದೆ ನೆಮ್ಮದಿಯಾಗಿ ಇದೇನೆ ಅಂತ ಉತ್ತರ ಕೊಡ್ತಾ ಇದ್ರು. ಆದ್ರೆ ತರುಣ್ ಅವರ ತಾಯಿ ಮಾಲತಿ ಮಾತ್ರ ಮಗನಿಗೆ ಮದುವೆ ಮಾಡಿಯೇ ಸಿದ್ಧ ಅಂತ ಇದ್ರು. ಆತ್ಮೀಯರೇ, ಅವತ್ತು ತರುಣ್ ತಾಯಿ ಏನ್ ಹೇಳಿದ್ರು ಇವತ್ತು ಅದಾಗಿದೆ. ಅನ್ಕೊಂಡ ಹಾಗೆ ಅದ್ಧೂರಿಯಾಗಿ ಮದುವೆ ಮಾಡಿದ್ದಾರೆ. ತರುಣ್ ಹಾಗೂ ಸೋನಲ್ ಹೊಸ ಬದುಕಿಗೆ ಕಾಲಿಟ್ಟಿದ್ದಾರೆ. ಇಂಥ ಹೊತ್ತಲ್ಲೇ ತರುಣ್ ಅವರ ತಾಯಿ ಮಾತನಾಡಿದ್ದ ಹಳೆಯ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಸುಮಾರು ಎರಡು ವರ್ಷದ ಹಿಂದೆ ಗೋಲ್ಡನ್ ಸ್ಟಾರ್ ಗಣೇಶ್ ಜೀ ಕನ್ನಡದ ಕಾರ್ಯಕ್ರಮವೊಂದನ್ನ ನಡೆಸಿಕೊಡ್ತಾ ಇದ್ರು. ಅದೇ ಗೋಲ್ಡನ್ ಗ್ಯಾಂಗ್. ಈ ಕಾರ್ಯಕ್ರಮಕ್ಕೆ tarun sudeer ಹಾಗೂ ಅವರ ಆಪ್ತ ಗೆಳೆಯರು ಬಂದಿದ್ರು. ಈ ವೇಳೆ tarun sudeer ತಾಯಿ ಮಾಲತಿ ಕೂಡ ಬಂದಿದ್ರು.
ಈ ಟೈಮ್ನಲ್ಲೇ ತರುಣ್ ಮದುವೆ ಬಗ್ಗೆ ಮಾತನಾಡಿ ಕಣ್ಣೀರು ಸುರಿಸಿದ್ರು. ಹೆತ್ತ ಕರುಳು ತನ್ನ ಮಗನ ಮದುವೆ ಬಗ್ಗೆ ಅದೆಷ್ಟು ಕನಸು ಕಂಡಿದೆ ಅನ್ನೋದು ಅವತ್ತೇ ಗೊತ್ತಾಗಿತ್ತು. ದೊಡ್ಡ ಮಗನಿಗೆ ಹೇಗೋ ಒಂದು ಜೀವನ ಸೆಟಲ್ ಆಗಿದೆ, ಆದ್ರೆ ಇವನಿಗೆ ನೀನು ಊಟ ಮಾಡಿದ್ಯಾ ಅಂತ ಕೇಳೋದಿಕ್ ಯಾರೂ ಇಲ್ಲ. ನೀವೆಲ್ಲ ಎಷ್ಟು ಒಳ್ಳೆ ಸ್ನೇಹಿತರು, ನೀವೇ ಈಗ ತಂದೆ ತಾಯಿ ಅವನಿಗೆ. ಆದ್ರೂ ಸಹ ಅವನ ಬದುಕಲ್ಲಿ ಸಂಗಾತಿ ಅಂತ ಬಂದ್ರೆ ಒಳ್ಳೇದಲ್ವಾ? ಹೀಗಾಗಿ ನನಗೆ ಇವನದ್ದೇ ಯೋಚನೆ ಆಗಿದೆ. ಇವನೇನು ಸುಂದರ ಇಲ್ವಾ, ರೂಪವಂತ ಇಲ್ವಾ, ಇವನಿಗೆ ಒಳ್ಳೆ ಗುಣ ಇಲ್ವಾ, ಒಂದೇ ಒಂದು ಕೆಟ್ಟ ಗುಣಗಳಿಲ್ಲ, ಸಿಗರೇಟ್ ಮುಟ್ಟಲ್ಲ, ಆದ್ರೂ ಹೆಣ್ ಸಿಗ್ತಾ ಇಲ್ಲ. ಹಗಲು ರಾತ್ರಿ ಎನ್ನದೇ ಈ ಬಗ್ಗೆಯೇ ಯೋಚನೆ ಮಾಡೋದಾಗಿದೆ. ದೇವರಲ್ಲಿ ದಿನ ಇದನ್ನೇ ಪ್ರಾರ್ಥನೆ ಮಾಡ್ತೀನಿ ಅಂತ ಕಣ್ಣೀರು ಸುರಿಸಿದ್ರು. ಆತ್ಮೀಯರೇ, ಒಳ್ಳೆಯವರಿಗೆ ಆ ದೇವರು ಒಳ್ಳೇದನ್ನೇ ಮಾಡ್ತಾರೆ ಅಂತಾರಲ್ಲ, ಹಾಗೆ ತರುಣ್ ವಿಷಯದಲ್ಲೂ ದೇವರು ಒಳ್ಳೇದನ್ನೇ ಮಾಡಿದ್ದಾರೆ. ಲೇಟಾಗಿ ಸಿಕ್ಕರು ಮಹಾಲಕ್ಷ್ಮಿ ಅಂತ ಸೊಸೆಯನ್ನೇ ಕೊಟ್ಟಿದ್ದಾರೆ. ಬಹುಶಃ ತರುಣ್ ತಾಯಿ ಹುಡುಕಿದ್ರು ಇಂಥ ಸುಂದರಿಯನ್ನ ತರೋದಕ್ಕೆ ಆಗ್ತಾ ಇತ್ತೋ ಇಲ್ವೋ. ಸೋನಲ್ ಮತ್ತು ತರುಣ್ ಅವರದ್ದು ಜಾತಿ ಅಂತಸ್ತನ್ನ ಮೀರಿದ ಪ್ರೇಮ. ತರುಣ್ ಹಿಂದೂ ಸಂಪ್ರದಾಯಸ್ಥ ಹುಡುಗ, ಸೋನಲ್ ಕ್ರಿಶ್ಚಿಯನ್ ಸಂಪ್ರದಾಯಸ್ಥರು. ಆದ್ರೆ ಇವರ ಪ್ರೀತಿಗೆ ಜಾತಿ ಧರ್ಮ ಅಡ್ಡ ಬರಲೇ ಇಲ್ಲ. ಒಳ್ಳೆ ಮನಸ್ಸುಗಳನ್ನ ನೋಡಿ ಮನೆಯವರು ಒಪ್ಕೊಂಡಿದ್ದಾರೆ. ಸೋನಲ್ ಕೂಡ ತುಂಬಾನೇ ಸ್ವಚ್ಛಂದ ಮನಸ್ಸಿನವರು, ಎಲ್ಲರ ಜೊತೆಗೆ ಮಗುವಿನಂತೆ ಬೆರೆಯುವ ಗುಣದವರು. ಸುಮಾರು ಎರಡು ವರ್ಷದ ಹಿಂದೆ ಶುರುವಾದ ಪ್ರೀತಿ ಈಗ ಗಂಡ ಹೆಂಡತಿಯನ್ನಾಗಿಸಿದೆ. ಇವರಿಬ್ಬರ ದಾಂಪತ್ಯ ಜೀವನ ಸುಖಕರವಾಗಿರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.